ದಿಲ್ಲಿ ಚುನಾವಣೆ ಶಕುನಿಯ ಅಂತ. ಶಕುನಿ ಹೆಂಗೆ ಮಹಾಭಾರತನಾಗ ಶಕುನಿಗೆ ಯಾವ ರೀತಿ ಅದರ ಪ್ರತಿರೂಪ ಇವತ್ತಿನ ಕಾಲನಾಗ ಅಂದ್ರೆ ಅರವಿಂದ್ ಕೇಜ್ರಿವಾಲ್. ಸುಳ್ಳು, ಅಸತ್ಯ, ಒಟ್ಟು ಜನರನ್ನ ಭ್ರಮ ನಿರಸನ ಮಾಡುವಂಥದ್ದು. ಬಹುತೇಕ ಏನು ಭ್ರಷ್ಟಾಚಾರ ವಿರೋಧಿ ಅಂತೇಳಿ ಒಂದು ಆಂದೋಲನ ಮಾಡಿ ಅದರೊಳಗೆ ಪಾತ್ರ ವಹಿಸಿ ರಾಜಕೀಯಕ್ಕೆ ಅದನ್ನು ಬಳಸ್ಕೊಂಡು ಜನರನ್ನು 10 ವರ್ಷ ದಿಲ್ಲಿ ಜನರನ್ನು ಮೂರ್ಖ ಮಾಡುವಂಥ ಪ್ರಯತ್ನ ಮಾಡಿದರು. ಈಗ ದಿಲ್ಲಿ ಜನ ಜಾಗೃತ ಆಗಿದ್ದಾರೆ, ಅವ್ರ ಸ್ಥಾನವನ್ನು ಇವತ್ತು ತೋರಿಸ್ಕೊಟ್ಟಿದ್ದಾರೆ. ಹೀಗಾಗಿ ಇನ್ನೇ ಕೆಲವೇ ದಿನಗಳಲ್ಲಿ ಪಂಜಾಬದನ್ನು ಆಂತರಿಕ ಏನು ಅಲ್ಲಿ ಗುದ್ದಾಟ ನಡೆದದ, ಹಿಂಗಾಗಿ ಪಂಜಾಬ್ನಾಗಿಂದ ಆಪ್ ಸರ್ಕಾರ ಬೀಳ್ತದೆ. ಕೆಲವೇ ದಿನಗಳಲ್ಲಿ ಆಪ್ ಅನ್ನುವಂಥ ಒಂದು ಪಕ್ಷ ಈ ದೇಶನಾಗ ಇತ್ತು ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಹಿಂಗಾಗಿ ದಿಲ್ಲಿ ಜನರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಒಬ್ಬ ಸುಳ್ಳು ಮೋಸಗಾರನ್ನ ಮನೆಗೆ ಕಳಿಸುವಂಥ ವ್ಯವಸ್ಥೆಯನ್ನು 10 ವರ್ಷ ಆದ ನಂತರನೂ ಮಾಡಿದ್ದಾರೆ.
ಏನು ಸ್ಟ್ರಾಟಜಿ?
ಸ್ಟ್ರಾಟಜಿ ಮಹಾರಾಷ್ಟ್ರದಲ್ಲಿ, ಹರಿಯಾಣದಲ್ಲಿ ಆದಂತಹ ಸ್ಟ್ರಾಟಜಿಯನ್ನು ದಿಲ್ಲಿಯಲ್ಲಿ ಮಾಡಿದ್ದಂಥ ಸಂಘಟನೆ ಮುಖಾಂತರ ಮೋದಿ ಅವರ ವರ್ಚಸ್ವ, ಸಂಘಟನೆ, ಸಂಘ ಪರಿವಾರದ ನಿರಂತರ ಕಾರ್ಯಕರ್ತರ ಪರಿಶ್ರಮದಿಂದ ಇವತ್ತು ದಿಲ್ಲಿ ವಿಜಯ ಆಗಿದೆ.
ಪಂಜಾಬ ಇದಾಯ್ತು, ದಿಲ್ಲಿ ಆಯ್ತು, ಕರ್ನಾಟಕ ಯಾವಾಗ?
ಕರ್ನಾಟಕ ಏನು ಇನ್ನೊಂದು ವಾರ 15 ದಿವಸ ನೋಡಿ ಎಲ್ಲ ಸರಿ ಆಗ್ತದೆ, ಎಲ್ಲ ಸರಿಪಡಿಸ್ತದೆ.
ಸರ್ಕಾರ ಇರ್ತೈತೋ ಅಥವಾ ಸರ್ಕಾರದ ಇದು ಸರಿ ಆಕೈತೋ?
ಅಲ್ಲ, ನಮ್ಮದು ಸರಿ ಆಗ್ತದೆ, ಸರ್ಕಾರ ಸರಿತೈತಿ.
ಸರಿತೈತಿ, ನಿಮ್ದು ಸರಿಯಾಗಿ ಅದು ಸರಿತೈತಿ.
ಹಾಂ, ಸರಿತೈತಿ.
ವಿಜಯೇಂದ್ರ ಅಧ್ಯಕ್ಷ ಮುಂದುವರಿತಾರ, ಹೊಸ ಅಧ್ಯಕ್ಷರು ಬರ್ತಾರೆ ಸರ್?
ಅದು ಹೈಕಮಾಂಡ್ ಕೇಳಿದ್ರೆ, ನಾನು ಹೈಕಮಾಂಡ್ ಅಲ್ಲ ಹೇಳಿದೆ.
ಮತ್ತೆ ನಿಮ್ ಸರಿ ಆಗ್ತದೆ ಅಂದ್ರೆ ಯಾವ ರೀತಿ ಸರಿ ಆಗ್ತದೆ?
ಅಲ್ಲ, ಅವ್ರು ಸರಿಪಡಿಸ್ತೇವೆ ಅಂತ ಹೇಳಿದಾರೆ. ಅವ್ರು ಸರಿಪಡಿಸ್ತೇವೆ ಅಂದ್ರೆ ಅದ್ರೊಳಗೆ ಅನೇಕ ಅರ್ಥ ಇರ್ತಾವೆ, ಅದನ್ನ ನಾವು ಹೆಂಗೆ ಬಿಡಿಸಿ ಹೇಳ್ಬೋದು?
ಸರ್, ನಿಮ್ದು ಯಾವ ಬಣ? ಯತ್ನಾಳ್ ಬಣ, ವಿಜಯೇಂದ್ರ ಬಣ?
ನಂದು ಪಕ್ಷದ ಬಣ. ನಾನು ಯಾವತ್ತು 90ರಿಂದ ಪಕ್ಷನಾಗ ಅದೀನಿ. ಪಕ್ಷದ ನಾಯಕದ ಹೈಕಮಾಂಡ್ ಏನು ಹೇಳ್ತದೆ ಅದನ್ನು ನಾನು ಕೇಳ್ಕೊತ ಬಂದಿದ್ದೀನಿ.
ಸರ್, ಯಾಕೆ ಈ ಮಟ್ಟಿನ ಶಿಸ್ತಿನ ಪಕ್ಷ ಅಂತೀರಿ? ಸೊ ಯಾಕೋ ಕರ್ನಾಟಕದಲ್ಲಿ
ಇಲ್ಲ, ಈಗ ದಿಲ್ಲಿ ಚುನಾವಣೆ ಆಗಿದ್ದದ, ಈಗ ಸರಿಪಡಿಸ್ತಾರೆ.
ಎಲ್ಲಿ ಬೇಕಾದಲ್ಲಿ ಒಬ್ಬೊಬ್ಬರಿಗೆ ಒಬ್ಬೊಬ್ಬರು ವೈಯಕ್ತಿಕವಾಗಿ ನಿಂದನೆಗಳು ಚಾಲೂ ಆಗಿದಾವೆ.
ಅಲ್ಲ ನೋಡ್ರಿ, ದಿಲ್ಲಿ ಒಳಗೆ ಕೊಟ್ಟಂತಹ ಸ್ಕೀಮ್ಗಳು ಬಹುತೇಕ ಇಡೀ ದೇಶದಾಗ ಎಲ್ಲಿ ಕೊಟ್ಟಿಲ್ಲ. ಆದರೂ ಜನ ಅವ್ರು ತಿರಸ್ಕಾರ ಮಾಡಿದಾರೆ ಅಂದ್ಮೇಲೆ ನೀವು ತಿಳ್ಕೊಂಬಿಡ್ರಿ ಮೋದಿ ಅವ್ರ ಪ್ರಭಾವ, ಸಂಘಟನೆ ಶಕ್ತಿ ಎಟ್ಟೈತೆ ಅನ್ನೋದು.
ಕರ್ನಾಟಕದಲ್ಲಿ ಯಾಕೆ ವರ್ಕೌಟ್ ಆಗ್ತಿಲ್ವಾ ಅಥವಾ ನಿಮ್ಮವ್ರು ಅದನ್ನ?
ಈ ಸಲ ವರ್ಕೌಟ್ ಮಾಡ್ತೀವಿ. ಹೋದ ಸಲ ಓವರ್ ಕಾನ್ಫಿಡೆನ್ಸ್ನಾಗ ವರ್ಕೌಟ್ ಆಗಲಿಲ್ಲ.
ಅಂದ್ರೆ ಅರ್ಧಕ್ಕೆ ವರ್ಕೌಟ್ ಆಕೈತಿ ಅಥವಾ 2028ಕ್ಕೆ?
ಏನು ಕೆಲವೊಂದು ಜನ ಅಂತಾರೆ ಈಗ ವರ್ಕೌಟ್ ಆಗ್ತೈತಿ 2.5 ವರ್ಷ ನಂತರನೂ ಅಂತಾರೆ. ಅವ್ರವ್ರ ಗದ್ದಲೊಳಗೆ ನಡೆದ, ನಾ ಮುಖ್ಯಮಂತ್ರಿ ನೀ ಮುಖ್ಯಮಂತ್ರಿ, ಅದ್ರೊಳಗೆ ಸರ್ಕಾರ ಬೀಳ್ತೈತೆ ಅನ್ನತ್ತಾರ. ಮತ್ತು ಸರ್ಕಾರ ಅವರಾಗಿ ಕೆಡಿಸ್ಕೊಂಡು ನಾವೇನು ಮಾಡಕ್ಕೆ ಸಾಧ್ಯ?
ಸರ್, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ಅವರು ಪದತ್ಯಾಗ ಮಾಡಿಸಿ ಬೊಮ್ಮಾಯಿ ಅವ್ರನ್ನ ಸೇವ್ ಮಾಡಿದ್ರು. ಈಗ ವಿಜಯೇಂದ್ರ ಅವ್ರನ್ನ ಸರಿಸಿ ಮತ್ತೆ ಬೊಮ್ಮಾಯಿ ಅವರು ರಾಜ್ಯಾಧ್ಯಕ್ಷರು ಮಾಡ್ತಾರೆ ಅಂತ ಹೇಳಿ.
ಹೈಕಮಾಂಡ್ ಏನು ನಿರ್ಣಯ ಮಾಡ್ತಾರೆ ನನಗೆ ಗೊತ್ತಿಲ್ಲ.
ಒಬ್ರು ಸಮರ್ಥ ನಾಯಕರು ಬೇಕಂತ ಅನಿಸ್ತಾ ಇಲ್ವಾ ಸರ್?
ಇಲ್ಲ, ಸಮರ್ಥ ನಾಯಕರು ಭಾಳ ಅದಾರ.
ಹುಡುಕಿ ಕೊಡ್ಬೇಕಂತೀರಾ ಅಥವಾ ಏನು ಹುಡುಕ ಅವ್ರನ್ನ ಐಡೆಂಟಿಫಿಕೇಶನ್ ಆಗ್ತಾ ಇಲ್ವಾ?
ಮ್ಯಾಗ ನೀ ನೋಡ್ರಿ, ಜನ ನೋಡ್ರಿ, ಇವತ್ತು ರಾಜಸ್ಥಾನ, ಮಧ್ಯಪ್ರದೇಶನಾಗ ಸಾಮಾನ್ಯ ಮೊದಲನೇ ಸಲ ಶಾಸಕರಾದವ್ರು ಮುಖ್ಯಮಂತ್ರಿ ಆಗ್ಯದ ನಮ್ಮ ಪಕ್ಷನಾಗ. ಈಗ ದಿಲ್ಲಿ ಒಳಗೂ ನನ್ನ ವೈಯಕ್ತಿಕ ಅಭಿಪ್ರಾಯ ಹೊಸ ಮುಖನೂ ಬರ್ತದೆ. ಹೀಗಾಗಿ BJP ಒಳಗೆ ಏನು ಲೀಡರ್ಸ್ ಕೊರತೆ ಇಲ್ಲ.
ಗುರುತಿಸ್ತಾ ಇಲ್ಲ ಸದ್ಯಕ್ಕೆ.
ಇನ್ನು ಗುರುತಿಸಾರಲ್ಲ, ಈಗ ಗುರುಸೋ ಅವಕಾಶ ಬಂದದ, ಸಮಯ ಬಂದದ, ಗುರುತಿಸಾರ.
ಸರ್, ಈಗ ಐಸ್ ಕ್ರೀಮ್ ಹಚ್ಚೋದು ಏನೇನು?
ಬಿಜೆಪಿಯವರು ಡೆವಲಪ್ಮೆಂಟ್ ವಿರೋಧ ಮಾಡ್ತಿದ್ದಾರೆ. ರಿಂಗ್ ಫ್ಲೈಓವರ್ಗೆ ಇಲ್ಲೇ ನಿತಿನ್ ಗಡ್ಕರಿ ಏನು ಅಂದ್ರೆ ಅನೌನ್ಸ್ ಮಾಡಿದ್ರು. ಆದ್ರೆ ಈಗ.